MLಗಳು ಆದ್ರ, ಮೆಂಬರ್ಗಳು ಆದ್ರ, ಎಲ್ಲಾ ಮಂತ್ರಿಗಳು ಆದ್ರ, ಇರುವಾರ ನಾವ KMCಗೆ ಹೋಗಿ ರಿಪೋರ್ಟ್ ತೋರಿಸಿದೀವಿ. ಅರು ಐತೆ ನೋಡ್ರಿ ಅವ್ರಿಗೆ.
dharwada ಜಿಲ್ಲೆಯೊಳಗೆ ಹಿಂದುಳಿದ ತಾಲೂಕು ಅಂತಂದ್ರೆ kundagola ತಾಲೂಕು. kundagola ತಾಲೂಕು ಒಳಗೆ ದೇವನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವಂತ bilebala ಗ್ರಾಮ. bilebala ಗ್ರಾಮ ಹಲವಾರು ಸಮಸ್ಯೆಗಳಿಂದ ಹಲವಾರು ವರ್ಷಗಳಿಂದ ಬಳಲಾಕತ್ತದ.
ಬಡವರು ಬಗ್ರನ ದೇವರು ದಿಂಡ್ರ ನೋಡೋರು ಇಲ್ಲಿ.
ಮತ್ತು ಅದರಂತ ಏನು ಮಾಡ್ಬೇಕು ನಾವು ಇವ್ರಿಗೆ? ಹಿಂಗೆ ಬರ್ತಾರೆ ರೀ, ಫೋಟೋ ತಕ್ಕೊಂತಾರ, ಹೋಗ್ತಾರ.
ಯಾವ ಮೆಂಬರ್ನೂ ಇಲ್ರಿ, ಅಧ್ಯಕ್ಷರ್ನೂ ಇಲ್ಲ. ಪಂಚಾಯತಿಗೆ ಹೋದಿವ್ರಿ ಇದ್ರ ಬಗ್ಗೆ. dharwada ಕ್ಕೆ ಎಲ್ಲ ಬತ್ತನೇನು ಹೋಗ್ಯಾಗಿ DC office ಮಟ್ಟ ಹೋಗಿ ಬಂದೇವ್ರಿ, ಯಾರೂ ಮಾಡಿಲ್ರಿ ಇದು.
ಮಾಬುಸ್ಬಾನಿ ಮತ್ತು ಹನುಮಂತ ದೇವರ ಗುಡಿ, ಬೀರ ದೇವರ ಗುಡಿ ಇದ್ರ ಸುತ್ತಾರ್ಗಿ ಇರುವಂತ ಏರಿಯಾ ಅಂದ್ರ ಕೆಳಗಿನ ಓಣಿ ಅಂತ ಕರೀತಾರ. ಈ ಕೆಳಗಿನ ಓಣಿ ಒಳಗ ದರ್ಗಾದ ಮಗ್ಗಲ್ಕ ಜನರ ಅಡ್ಡಾಡುವಂಗಿಲ್ಲ. ಇಲ್ಲಿ ಜನರು ಹೊಲಕ್ಕೆ ಹೋಗ್ಬೇಕು ಅಂದ್ರೆ ಇದ ದಾರಿ ಒಳಗೆ ಹೋಗ್ಬೇಕು, ಹೊರಗಡೆ ಹೋಗ್ಬೇಕು ಅಂದ್ರೆ ಇದ ದಾರಿ ಒಳಗೆ ಹೋಗ್ಬೇಕು, ಅಂಗನವಾಡಿ ಮಕ್ಕಳು ಕೂಡ ಹೋಗ್ಬೇಕು ಅಂದ್ರೆ ಇದ ದಾರಿ ಒಳಗೆ ಹೋಗ್ಬೇಕು. ಒಂದು ಅಂಗಾಲಿನ ಮೇಲೆ ಮೊಣಕಾಲಿನ ಸಮೀಪ ಅಷ್ಟು ನೀರು, ಗಲೀಜು ನೀರು, ಅದು ಸ್ವಚ್ಛ ನೀರು ಅಲ್ಲ, ಗಲೀಜು ನೀರು ನಿಂತು ಸೊಳ್ಳಿ ನರ್ಜು ಎಲ್ಲ ನಿಂತು ಬಿಟ್ಟಾವು. ಈ ಸೊಳ್ಳೆಗಳು ಹೆಚ್ಚಾಗಿರೋದ್ರಿಂದ ರೋಗಾಣುಗಳು ಹೆಚ್ಚಾಗ್ತಾವ. ಇಲ್ಲಿ ಗ್ರಾಮಸ್ಥರು ಹಲವಾರು ವರ್ಷಗಳಿಂದ 10-15 ವರ್ಷಗಳಿಂದ ಈ ಸಮಸ್ಯೆಯನ್ನ ಎದುರಿಸ್ತಾಕತ್ತಾರ. ಎಷ್ಟೋ ಜನ ಬರ್ತಾರ, ಫೋಟೋ ಹೊಡ್ಕೊಂಡು ಹೋಗ್ತಾರ, ಆದ್ರೂ ಸಮಸ್ಯೆಗೆ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ಇಲ್ಲಿ ಗ್ರಾಮಸ್ಥರು ನಮ್ಮ ಜೊತೆ ತಮ್ಮ ಅಳಲನ್ನ ತೋಡ್ಕೊಳ್ತಾರ.
ಯಾವ MLಗಳು ಬಂದರು ಹದ ಇದ್ದಾಗ ಬಂದು ನೋಡ್ತಾರೆ ರೀ, ಹಾಕ್ತೇವೆ ರೀ ತಿಂಗಳದಾಗ. ಹೊಳ್ಳಿ ಈಗ ಈ ಹೋದ ವರ್ಷದ ಮೂರನೇ ವರ್ಷ ರೀ, ಅದ ಮಳೆಗಾಲದಾಗ ಬಂದು ಬಂದು ಇಲ್ಲಿ ಎಲ್ಲ ಸ್ಟ್ರೈಕ್ ಇಟ್ಟರು, ಅಲ್ಲಿ ಮಟ್ಟ ನೀರು ನಿಂತಿತ್ತು ರೀ. ಅಂಥದ್ದು ಬಂದು BDO ಬಂದು ನೋಡ್ಕೊಂಡು ಹೋದ್ರೆ ನಾವು ಸರಿಗೆ ಬಗೆಹರಿಸ್ತೇವೆ ರೀ, ಬಳೆ ಬ್ಯಾಸ್ಗಿದಿಂದ ಹೊರಗೆ ಕಳ್ಸೋ ಮಾಡ್ತೀವಿ ಅಂತಂದ್ರೆ ಈಗ್ಯೂ ಇಲ್ರಿ.
ನನಗೇನು ಗುಂಡು ಹಾಕಂಗಿಲ್ಲ, ಪಂಚಾಯತ್ಗೆ ಅನುಮಾನ ಐತಿ ಬೇಕಾದಷ್ಟು, ಎಲ್ಲ ಮಾಡೋರು ಇಲ್ಲಿ. ಎಲ್ಲ ಕೈಲಿ ದುಡ್ಡು ಹಾಕಿ ಇದ್ದಿದ್ದು ಕಿಶೆದಾಗ ಹಾಕಿ ಹಾಕಿ ಎಲ್ಲ ಖರ್ಚು ಮಾಡಿರ್ತೇವೆ ನಾವು. ಮತ್ತು ಹೆಚ್ಚಿಂದ ಇನ್ನು ಏನು ಹೇಳ್ಬೇಕು, ಮತ್ತು ಇನ್ನು ಎಲ್ಲ ಅಧಿಕಾರಿಗಳು ಕೇಳಿದ್ರೆ ಬೇರೆ ಆಕತಿ.
ರಾಡ್ ಐತ್ರಿ ಇದು. ಅಲ್ಲೇ ಮುಂದೆ ಹನುಮಪ್ಪನ ಗುಡಿ ರೀ, ಇಲ್ಲೇ ಬರಮ್ ದೇವ್ರಿ, ಇಲ್ಲೇ ನಾಲ್ಕು ಹೆಜ್ಜೆ ಬಂದ್ರೆ ಮಾಬುಸ್ ಮನಿ ರೀ. ಅಲ್ಲಿ ಎಲ್ಲ ಮನೆಗಳು ಅದಾವ್ರಿ. ಮುಂದೆ ನಾಲ್ಕು ಹೆಜ್ಜೆ ಹೋದ್ರೆ ಇದನ್ನ ಐತ್ರಿ, ಏನ್ರಿ ಅಂಗನವಾಡಿ ಕಟ್ಸ್ಯಾರ್ರಿ. ಹೊಳ್ಳಿ ಓಪ್ಲಿಂಗ್ ಮಾಡಿಲ್ರಿ ಅದು. ಹೆಂಗ್ರಿ ಇದು? ಮಕ್ಕಳಿಗೆ ಜ್ವರ ಬರಾಕುಂತಾವ್ರಿ, ಕಾಮನಿ ಆತು, ಹೊಟ್ಟೆ ಬಾವು ಬರುದು, ಇದು ವಾಸನಿ ಕೇಳ್ಯಾರಿ, ನೊರಜ್ ಮನಿ ಅನ್ನ ಅವರು ಪೂಜಾರ್ರಿ, ಹಿಟ್ಟು ಹೊಟ್ಟೆ ಹಿಟ್ಟು ತಗೊಂಡು ಹೊಟ್ಟೆ ತುಂಬಿಸ್ಕೊಳ ಬಂದಾರ. ಅವ್ರೇನು ಮನಿ ಇದ್ದಾರಲ್ರಿ, ಮುಲ್ಲಾ ಸಾಬನ್ ಮನಿ ಪೂಜಾರ್ ಮನಿ ರೀ ಅದು. ಅದನ್ನ ಮಾಡೋದು ಹೆಂಗೆ, ಕರ್ತೇವ್ ನಡ್ಕೊಳ್ಳೋದು ಹೆಂಗೆ ಅನ್ನೋದಾರ ಇರ್ಬೇಕೇನಿಲ್ರಿ? ಹೆಂಗ್ರಿ ಇದು ಹೇಳ್ರಿ ನೀವು? ಅಧ್ಯಕ್ಷರ ಸಂಬಂಧ ಇಲ್ಲ ಅಂತಾರ್ರಿ.
ಮತ್ತು ಹನುಮಂತೇವ್ರ ಗುಡಿ ದೇವಸ್ಥಾನ ನಗರ ಇರುವುದರಿಂದ ಅಲ್ಲಿ ಕೊಳಚೆ ನೀರು ಭಾಳ ನಿಲ್ತೈತಿ. ಅಲ್ಲಿ ರೈತರು ಸ್ವಲ್ಪ ತುಂಡು ಹೊಲ ಅದಾವೆ, ಅವ್ರು ನೀರು ತೊಗೊಳಕ್ಕೆ ಸ್ವಲ್ಪ ಹಿಂಜಾಡ್ಸ ಅಂತಾರೆ. ಯಾಕಂದ್ರೆ ಈಗ ನಾವು ಹಿಂದೆ ಪಂಚಾಯತಿ ವತಿಯಿಂದ ಇಂಜಿನಿಯರ್ ಕರ್ಕೊಂಬಂದು ಇದನ್ನು ಎಸ್ಟಿಮೇಟ್ ಮಾಡಿಸಿದ್ವಿ. ಮಾಡಿಸಿದಾಗ ಅವರು 36 ಲಕ್ಷ ರೂಪಾಯಿ ಎಸ್ಟಿಮೇಟ್ ಮಾಡ್ಯಾರ. ಅದ್ಲೊಂದು ಹೊಳ್ಳಿ ಮಾಡಿಸ್ಕೊಂಡು ಹೋಗ್ಯಾರ ರೀ. ಹೊಳ್ಳಿ ಅದ್ರ ಬಗ್ಗೆ ಇದನ್ನೂ ಮಾಡಿಲ್ಲ. ಶಾಸಕರು ಅದ್ರ ಕಡೆ ಗಮನ ಕೊಟ್ಟಾರ ರೀ. ಆದ್ರೆ ಒಂಟಿಗೆ ಪೀಕ್ ಇರೋದ್ರಿಂದ ಅವರು ಒಂದು ಸ್ವಲ್ಪ ಇದು ಮಾಡಂತಾರೆ.
ಪಂಚಾಯತ್ಯರ ಕಣ್ಣೆ ತೆಗೆದು ನೋಡಂಗಿಲ್ಲ ಬಿಡ್ರಿ, ಅವ್ರು ಕೊಟ್ಟಾಗ ನಾವು ಮಾತಾಡೋಂಗಿಲ್ಲ, ಹೌದಲ್ರಿ? ಮತ್ತೆ ಅವ್ರು ನೋಡಿ ಮಾಡ್ಬೇಕು, ಮ್ಯಾಲಿದ್ದು ಬಂದ್ರೆ ಮಾಡ್ಸೋದು ಅಂತ ಅವ್ರು ಅಂತಾರೆ. ಅವ್ರು ಒತ್ತು ಒಟ್ಟು ಕೊಟ್ಟರು ಮ್ಯಾಗ ಬಂದ್ಯಾರ ಇದಾಕಾರ್ರಿ.
ಇಲ್ಲಿ MLA MP ನಮ್ಗ ನಾಚಿಕೆ ಬಂದೋಗಿ ಸರ್. ಅವ್ರು ನೋಡಿ ಸರ್ ಬರ್ತಾರ್ರಿ, 12 ಮಂದಿ ಹೇಳ್ತಾರ, ಹೋಗುದು ಅಷ್ಟ ಮಾಡ್ತಾರ್ರಿ ಸರ್ ಅವ್ರ. ಹೊಳ್ಳಿ ಮುಂದಿಂದ ಯಾರು ಮೈ ಮ್ಯಾಗ ತಗೊಂಡ ಮಾಡೋರು ಯಾರು ಇಲ್ಲ ಸರ್. ಈಗ ಪಂಚಾಯತಿ ಮೆಂಬರ್ ಅಧ್ಯಕ್ಷರ ಅವರು ಏನು ಕೆಲಸ ಆಗಂಗಿಲ್ಲ ಹಂಗಿಲ್ಲ ಅನ್ನತ್ತಾರ ಸರ್. ಪಂಪ್ ಶೆಡ್ ಒಂದ್ ಹಾಕ್ತಾರ್ರಿ ಸರ್, ನೀರ್ ಹತ್ತಾಗ ರೋಡ್ ಕಳಿಸ್ತಾರ ಸರ್. ಇದಕ್ ಮುಂದ ಮತ್ತ ಆದಾಯ ಕೊಡಂದ್ರ ಬರ್ತೈತಿ ಅಂತಾರ್ರಿ ಸರ್. ಇನ್ನೂ ಬರಾಕ ಇದು ಅನುದಾನ ಮಾಡ್ಕೊಡವಲ್ರಿ ಸರ್.
ಹಳ್ಳಿ ಸಣ್ಣದ ಅಂತ ಹೇಳಿ ಬಂದಿಲ್ಲೇನ್ರಿ ಅವ್ರು? ಏನು ಅದಕ್ಕೆ ಏನು ಉಪಚಾರನ ಇಲ್ಲ ಏನು? ಊರು ಯಾವ್ದ್ರಾಗ ಲೆಕ್ಕಕ್ಕೆ ಐತಿಲ್ರಿ ಇದು? ಹೋಸ್ಟ್ ಹಾಕಕ್ಕೆ ಅಷ್ಟ ಲೆಕ್ಕಕ್ಕೆ ಐತೇನ್ರಿ ಮತ್ತೆ? ಅಲ್ಲ, ಹೋಸ್ಟ್ ಹಾಕಕ್ಕಾದ್ರೆ ಬರ್ತೇವ್ರಿ, ನಾನು ನಿಂದಿರ್ಬೋದು ಇವತ್ತಿನ ನಾಳೆ, ನಾನು ಮಾಡ್ಬೋದು ಇದು ಕೆಲಸನ, ನನಗೂ ಅನ್ಬೋದು ರೀ. ಹೆಂಗ್ರಿ ಇದು ಮಾಡಾಕಾರ? ಹಾಂ, ಯಾರು ಒಂದು ಸಂಬಂಧಿಕರು ಇರ್ಬೇಕೇನಿಲ್ರಿ ಅಟು? ಇದು ದೇವ್ರು ಯಾರು, ಮನುಷ್ಯಾರು ಯಾರು, ಇದಕ್ಕೆ ಹೆಂಗೆ ನಡ್ಕೋಬೇಕು ಅನ್ನೋದಾರ ಐತೇನಿಲ್ರಿ?
ಇದು ದ್ಯಾವನೂರು ಪಂಚಾಯತಿ ಸಂಬಂಧ ಪಡಿತೈತಿ. ಆದ್ರೆ ಇಲ್ಲಿ ಆದಂಥ ಘಟನೆ ನೋಡಿದರೆ ಹಿಂದೆ CS Hole ಅವರು ಇದ್ದಾಗ ಕೂಡ ತಿಳಿಸಿದ್ವಿ, ಆವಾಗ ಕೂಡ ಆಗಿಲ್ಲ. ಹಾಂ, ಮತ್ತು ಮೇಲಾಗಿ ನಮ್ಮ MR ಪಾಟೀಲ್ರ ಇಲೆಕ್ಷನ್ ನಿಂತ ಟೈಮ್ದಾಗೂ ಬಂದರು, ಅವರು ಬಂದು ಎಲ್ಲ ಏನು ಮಾಡೋದು ಮಾಡ್ತೀವಿ ಅಂತಲೂ ಅಂದಿದ್ರು, ಅವರೂ ಆಗಲಿಲ್ಲ. ಒಬ್ಬರು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಗಳು ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂದ್ರೆ ಅನುದಾನ ಬರಬೇಕು, ಅದಕ್ಕೆ ಭಾಳ ಬೇಕು, ಹಂಗೆ ಬೇಕು ಅಂತಾರೆ. ಒಂದು ಸಲಾನು ಬಂದು ಈ ಪರಿಹಾರ ಯಾರೂ ಮಾಡವಲ್ರು. ಇದಕ್ಕೆ ನಮ್ಗೆ ತೊಂದ್ರೆ ಭಾಳ ಆಗೈತಿ. ಮಕ್ಕಳು ಮರಿ ಜಡ್ಡು ಬ್ಯಾನಿಲಿಂದ ಬಳಲ್ತಾವೆ.
MLಗಳು ಆದ್ರ, ಮೆಂಬರ್ಗಳು ಆದ್ರ, ಎಲ್ಲಾ ಮಂತ್ರಿಗಳು ಆದ್ರ, ಇರುವಾರ ನಾವ ಕೆಎಂಸಿಗೆ ಹೋಗಿ ರಿಪೋರ್ಟ್ ಸುಖ ತೋರಿಸಿದೀವಿ. ಅವ್ರು ಐತೆ ನೋಡ್ರಿ ಅವ್ರಿಗೆ. ಅವ್ರ ಮನಿ ಬಾಗ್ಲ, ಅವ್ರ ಮನಿ ಎಲ್ಲಾ ಒಗಾತಿ ಮಾಡ್ಕೊಂತಿರ್ತಾರ. ನಾವಿಲ್ಲಿ ಸಾಯ್ತಾರ. ದಿನ ಒಬ್ಬರು ಬರ್ತಾರ, ದಿನ ಒಬ್ರು ರೊಕ್ಕ ತಕೊಳಕ್ ಬರ್ತಾರ. ಅವ್ರ ಹಂಗ ಬರಂಗಿಲ್ರಿ ಫೋಟೋ ತಕೊಳಕ, ರೊಕ್ಕ ತಕೊಂಡು ತಿನ್ನಾಕ ಬಂದಿರ್ತಾರ. ಹಂಗಕ್ಕಳೇನೋ ಅದಾರಿ ಮನ್ಯಾಗ, ಸಣ್ಣ ಸಣ್ಣ ಮಕ್ಳು ಮರಿ ಅದಾವು. ನಮ್ಗೆ ನೋಡಿ ದೇವಸ್ಥಾನಕ್ಕೆ ಯಾರು ನೋಡ್ಬೇಕಿಲ್ರಿ, ಅವ್ರಿಗೆ ಯಾರು ಅಂಜಿಕೆ ಆಗ್ಬೇಕಿಲ್ಲ ಅವ್ರಿಗೆ.
ಇದು ಸುಮಾರು ಒಂದು 25-30 ವರ್ಷದಿಂದ ಇದು ಸಮಸ್ಯೆ ಬಗೆನ ಹರಿವಲ್ದು ಸರ್. ಏನ್ರಿ, ಎಷ್ಟೋ ಮಂದಿ MLAಗಳು ಆಗಿ ಹೋದರು, ಮೆಂಬರ್ಗಳು ಆಗಿ ಹೋದರು, ಅಧ್ಯಕ್ಷರು ಆಗಿ ಹೋದರು, ಏನು ಸಮಸ್ಯೆನ ಬಗೆಹರಿವಲ್ದು ರೀ. ಈಗ ಸದ್ಯ ಅಲ್ಲಿ ಹನುಮಂತ ದೇವ್ರದ್ದು ದೇವಸ್ಥಾನ ಐತ್ರಿ, ಸೋಮಲಿಂಗೇಶ್ವರ ದೇವಸ್ಥಾನ ಐತಿ, ನಮ್ಮ ಇದು ಮುಸ್ಲಿಮ್ಸ್ ಇದು ಮಹಬೂಬ್ ಸುಬಾನಿ ದರ್ಗಾ ಐತಿ, ಎಲ್ಲ ಐತಿ. ಅಲ್ಲಿ ನೋಡಿದ್ರಿ ಒಂದು ಸಣ್ಣ ಹುಡುಗ ಸಹಿತ ಹಾಯಾಗಿ ಬರ್ದಂಗೆ ಆಗೈತ್ರಿ ಅದು. ಅದನ್ನ ಎಲ್ಲರೂ ಬರ್ತಾರ, ನೋಡ್ತಾರ, ಅದನ್ನ ಅದ್ರ ಬಗ್ಗೆ ಯಾರು ಕ್ರಮನ ತಗೋವಲ್ರು. ಹಂಗ ಬಂದಾಗ ಆಶ್ವಾಸನೆ ಕೊಡ್ತಾರ, ಹೋಗ್ತಾರ.
ಎಲ್ಲರೂ ಬಂದಾರ ರೀ. MLA ದಿನ ಬಂದು ಬಂದು ಹೋಕ್ಕಾರ ರೀ. ಈ ಪಂಚಾಯತ್ ಮೆಂಬರ್ಗಳು ಅನ್ಕಿ ತೀರ್ಕೊಂಡಾರ ರೀ ಅವ್ರು. ಬರಂಗಿಲ್ಲ ರೀ ಅವ್ರು. ಅಲ್ರಿ, ದೇವಸ್ಥಾನ ಅದಾವ್ರಿ ಇಲ್ಲಿ ಎರಡು ದೇವಸ್ಥಾನ ದೊಡ್ಡ ಊರಿಗೆ, ಯಾರು ಹೊಳ್ಳೆ ನೋಡಿಲ್ಲ ರೀ ಅವ್ರು.
ಗೋರ್ಮೆಂಟ್ ನೋಡಿದ್ರೆ ಎಲ್ಲ ಕಡೆ ಸಹಾಯದಾನ ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಗ್ರಾಮ bilebala ಗ್ರಾಮ ಸಣ್ಣ ಊರು ಅಂತ ಹಳ್ಳಿ ಒಳಗೆ ನಡೆದಿದ್ದು 3, 4, 5 ಮನೆ. ಈಗ ಒಬ್ಬರು ಲಾಸ್ಟಿಗೆ ಇದ್ದ ಮಂತ್ಯಂದಾರು KMCಗೆ ದವಾಖಾನೆ ಇಲ್ಲಿಂದ ತೋರಿಸ್ಕೊಂತ ಬಳಸ್ತಾರೆ. ಆದ ಕಾರಣಕ್ಕಾಗಿ ಇದು ಅವಶ್ಯವಾಗಿ ಏನಿದ್ರು ಪರಿಹರಿಸಬೇಕು.
ಅಧಿಕಾರಿಗಳು ಬರೀ AC ರೂಮ್ನ್ಯಾಗ ಕುಂಡ್ರದಲ್ಲ, ಇಲ್ಲಿ ಬಂದು ಜನಸಾಮಾನ್ಯರ ಕಷ್ಟ ಏನು, ಅವ್ರ ದುಃಖ ಏನು, ಅವ್ರ ಸಮಸ್ಯೆ ಏನು ಅನ್ನೋದು ತಿಳ್ಕೊಳ್ಬೇಕು, ಫೀಲ್ಡ್ನ್ಯಾಗ ಇಳಿಬೇಕು. ಈ ರಾಡಿ ನೀರಾಗ ನೀವು ಒಂದ್ಸಲ ಅಡ್ಡಾಡಿ ನೋಡ್ರಿ, ಅವ್ರು ಪಡೋ ಕಷ್ಟ ಏನು ಅಂತೇಳಿ ನಿಮಗೂ ಅರಿವಾಗ್ತದ. ಈ ಸಮಸ್ಯೆಯನ್ನ ಬಗೆಹರಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಗಮನ ಹರಿಸ್ಬೇಕು ಅಂತೇಳಿ ಗ್ರಾಮಸ್ಥರ ಪರವಾಗಿ eedina.com ಕೇಳ್ಕೊಳ್ತದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.